ಗೆಳೆಯರೇ, ನಾನು ಇಂದು ಜಗತ್ತಿನಲ್ಲಿಯೇ ಅತ್ಯಂತ ರಹಸ್ಯಮಯವಾದ ಸ್ಥಳದ ಮಾಹಿತಿಯೊಂದಿಗೆ ಬಂದಿದ್ದೇನೆ. ಈ ಸ್ಥಳದಲ್ಲಿ ಭಗವಾನ್ ಕಲ್ಕಿಯ ಜನ್ಮವಾಗುತ್ತದೆ. ಹಲವು ಪುರಾಣಗಳಲ್ಲಿ ನಮಗೆ ಭಗವಾನ್ ಕಲ್ಕಿಯ ಜನ್ಮದ ಬಗ್ಗೆ ಉಲ್ಲೇಖ ಸಿಗುತ್ತದೆ. ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕಲಿಯುಗದಲ್ಲಿ ಹೆಚ್ಚಾದ ಪಾಪಕೃತ್ಯವನ್ನು ತೊಲಗಿಸಲು ಮತ್ತು ಕಲಿ ಎಂಬ ರಾಕ್ಷಸನನ್ನು ಸಂಹರಿಸಲು ಕಲಿಯುಗದ ಅಂತ್ಯದಲ್ಲಿ ಭಗವಾನ್ ಕಲ್ಕಿಯ ಜನ್ಮವಾಗುತ್ತದೆ. ಆದರೆ ಭಗವಾನ್ ಕಲ್ಕಿಯ ಜನ್ಮ ಯಾವ ಸ್ಥಳದಲ್ಲಿ ಆಗುತ್ತದೆ ಎಂದು ಯಾರಿಗೂ ಗೊತ್ತಿಲ್ಲ. ಅದನ್ನು ಹೇಳುವುದಕ್ಕೂ ಮೊದಲು ನಾನು ಈ ಜಗತ್ತಿನಲ್ಲಿ ಅತ್ಯಂತ ರಹಸ್ಯಮಯವಾದ ಈ ಸ್ಥಳದ ಬಗ್ಗೆ ಹೇಳುತ್ತೇನೆ. ಜಗತ್ತಿನಲ್ಲಿಯೇ ಅತ್ಯಂತ ರಹಸ್ಯಮಯವಾದ ಈ ಸ್ಥಳ ಹಿಮಾಲಯ ಪರ್ವತದ ಏಕಾಂತವಾದ ಪ್ರದೇಶದಲ್ಲಿದೆ. ಈ ಸ್ಥಳವನ್ನು ಸಂಗ್ರೀಲಾ, ಸಂಭಾಲ, ಬುದ್ಧಾಶ್ರಮ ಮತ್ತು ಜ್ಞಾನಗಂಜ್ ಮಠ ಎಂಬ ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತದೆ. ಈ ಸ್ಥಳದಲ್ಲಿ ಹನ್ನೆರಡು ಅಡಿ ಎತ್ತರವಿರುವ ಜನ ಸಾವಿರಾರು ವರ್ಷಗಳಿಂದ ವಾಸವಾಗಿದ್ದಾರೆ. ಅವರಿಗೆ ಎಂದಿಗೂ ಮೃತ್ಯು ಬರುವುದಿಲ್ಲ. ತಿಬ್ಬೆತ್ನ ಜನ ಮತ್ತು ವಿಜ್ಞಾನದ ಪ್ರಕಾರ ಒಬ್ಬ ಮನುಷ್ಯನ ಸಾವು ಅವನ ಆಯುಷ್ಯವಾಗುವುದರಿಂದ ಆಗುವುದಿಲ್ಲ. ಅವನ ದೇಹದಲ್ಲಿರುವ ಮನುಷ್ಯ ಜೀವಿಸಲು ಬೇಕಾದ ಕೋಶಗಳು ಸೃಷ್ಟಿಯಾಗುವುದು ಸ್ಥಗಿತಗೊಂಡಾಗ ಅವನ ಸಾವಾಗುತ್ತದೆ. ಆದರೆ ಇಲ್ಲಿನ ಜನ ಅಸಾಧಾರಣವಾದ ಯೋಗ ಮಾಯಾ ವಿದ್ಯೆಯ ಶಕ್ತಿಯಿಂದ ತಮ್ಮ ದೇಹದಲ್ಲಿ ಮನುಷ್ಯ ಜೀವಿಸಲಿಕ್ಕೆ ಬೇಕಾದ ಕೋಶಗಳನ್ನು ಮರುಸೃಷ್ಟಿಸುವ ಸಾಮರ್ಥ್ಯವನ್ನು ಪಡೆದಿದ್ದಾರೆ. ಇದರಿಂದಾಗಿ ಅವರಿಗೆ ಮೃತ್ಯು ಎಂದಿಗೂ ಬರುವುದಿಲ್ಲ. ಹಾಗಾಗಿ ಈ ಸ್ಥಳದಲ್ಲಿರುವ ಜನರಿಗೆ ದೇವತೆಯ ದರ್ಜೆಯನ್ನು ನೀಡಲಾಗಿದೆ. ಯಾರು ಈ ಸ್ಥಳದಲ್ಲಿ ಪ್ರವೇಶ ಮಾಡುತ್ತಾರೋ ಅವರು ದೇವತೆಯ ದರ್ಜೆಗೆ ತಲುಪುತ್ತಾರೆ. ಹಾಗಾದರೆ ಈ ಸ್ಥಳವನ್ನು ಪ್ರವೇಶಿಸುವುದು ಅಷ್ಟು ಸುಲಭವೇ? ಇಲ್ಲ ಗೆಳೆಯರೇ, ಈ ಸ್ಥಳವನ್ನು ಪ್ರವೇಶಿಸುವುದು ಅತಿ ಕಠಿಣವೆಂದರೆ ಕಠಿಣ. ತಿಬ್ಬೆತ್ನ ಧರ್ಮಗುರುಗಳ ಪ್ರಕಾರ ಈ ಸ್ಥಳವನ್ನು ಪ್ರವೇಶಿಸಲು ನಮ್ಮೆಲ್ಲ ಪಾಪಗಳನ್ನು ಕಳೆದುಕೊಳ್ಳಬೇಕು ಮತ್ತು ಅತಿ ಘೋರವಾದ ತಪಸ್ಸನ್ನು ಮಾಡಬೇಕು. ಆಗ ನಾವು ಅಸಾಧಾರಣವಾದ ಯೋಗ ಮಾಯಾ ವಿದ್ಯೆಯ ಹಂತಕ್ಕೆ ತಲುಪಿ ಈ ಸ್ಥಳವನ್ನು ನೋಡಬಹುದು. ಆದರೆ ಅದರೊಳಗಡೆ ಪ್ರವೇಶಿಸುವುದು ಸಾಧ್ಯವಿಲ್ಲ. ಅದು ನಮ್ಮ ಕಲ್ಪನೆಗೂ ನಿಲುಕದ ಸಂಗತಿಯಾಗಿದೆ. ಅಲ್ಲಿರುವ ಜನರಲ್ಲಿ ಎಷ್ಟೊಂದು ಶಕ್ತಿ ಇದೆ ಎಂದರೆ ಇವರು ಜಗತ್ತಿನ ಯಾವುದೇ ಮೂಲೆಯಲ್ಲಿರುವ ವ್ಯಕ್ತಿಯೊಂದಿಗೆ ಮಾತು, ಬರವಣಿಗೆ ಅಥವಾ ಇತರೆ ಸಾಮಾನ್ಯ ವಿಧಾನವನ್ನು ಬಳಸದೆ ಮನಸ್ಸಿನ ಮೂಲಕ ಸಂವಹನ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಇದನ್ನು ಟೆಲಿಪತಿ ಎಂದು ಕರೆಯುತ್ತಾರೆ. ಅದು ಯೋಗಮಾಯಾ ವಿದ್ಯೆಯಿಂದ ಮಾತ್ರ ಸಾಧ್ಯ. ಇವರಿಗೆ ಜಗತ್ತಿನ ಇತಿಹಾಸದ ಪ್ರತಿ ಘಟನೆಗಳ ಕುರಿತು ಇಂಚಿಂಚು ಮಾಹಿತಿ ಇದೆ. ಪ್ರಪಂಚದಲ್ಲಿ ನಡೆಯುವ ಪ್ರಚಲಿತ ಘಟನೆಗಳನ್ನು ಕ್ಷಣಾರ್ಧದಲ್ಲಿಯೇ ಹೇಳಬಲ್ಲರು ಮತ್ತು ಭವಿಷ್ಯವನ್ನು ನಿಖರವಾಗಿ ಬಲ್ಲರು. ಆದ್ದರಿಂದ ನಾನು ಮೊದಲೇ ಹೇಳಿದ್ದು, ಇಲ್ಲಿ ಹೋದವರು ದೇವತೆಯ ದರ್ಜೆಗೆ ಹೋಗುತ್ತಾರೆಂದು. ಈ ಸ್ಥಳದ ಬಗ್ಗೆ ಜೇಮ್ಸ್ ಹಿಲ್ಟನ್ ಎಂಬ ಜಗದ್ವಿಖ್ಯಾತ ಕವಿ ತಮ್ಮ ಲಾಸ್ಟ್ ಆರಿಜಿನ್ ಆಫ್ ಸಂಗ್ರಿಲಾ ಎಂಬ ಪುಸ್ತಕದಲ್ಲಿ ವಿಸ್ತಾರವಾಗಿ ಬರೆದಿದ್ದಾರೆ. ಐದು ಸಾವಿರ ವರ್ಷಕ್ಕಿಂತಲೂ ಹೆಚ್ಚಿನ ಆಯುಷ್ಯದ ಜನರು ಅಲ್ಲಿ ವಾಸವಾಗಿದ್ದಾರೆಂದು ಅವರು ಈ ಪುಸ್ತಕದಲ್ಲಿ ಉಲ್ಲೇಖಿಸಿದ್ದಾರೆ.
ದಲಾಯಿ ಲಾಮಾ ಅವರು ಹೇಳುವಂತೆ ಭೌತಿಕವಾಗಿ ನಾವು ಈ ಸ್ಥಳವನ್ನು ನೋಡಲು ಸಾಧ್ಯವಿಲ್ಲ. ಈ ಸ್ಥಳವನ್ನು ನಾವು ಕಲ್ಪನೆಯ ಮೂಲಕ ನೋಡಬಹುದು ಎನ್ನುತ್ತಾರೆ. ಹಾಗೆಂದ ಮಾತ್ರಕ್ಕೆ ಈ ಸ್ಥಳ ಇರುವುದು ಕಾಲ್ಪನಿಕವಲ್ಲ. ಈ ಸ್ಥಳ ಭೂಮಿಯ ಮೇಲೆ ಇದ್ದರೂ ಕೂಡ ಇಲ್ಲದ ಹಾಗೆ ಇದೆ. ಹೇಗೆಂದರೆ ವಿಜ್ಞಾನದಲ್ಲಿ ಬರುವ ಸಮಾನಾಂತರ ಬ್ರಹ್ಮಾಂಡದ ಹಾಗೆ. ಎಷ್ಟೊಂದು ಅದ್ಭುತವಾಗಿದೆ ಅಲ್ಲವೇ ಸ್ನೇಹಿತರೆ? ವೇದ ಪುರಾಣಗಳಲ್ಲಿ ಕಾಣಸಿಗುವ ಅಲೌಕಿಕವಾದ ಸ್ಥಳದಂತೆ ನಮಗೆ ಈ ಸ್ಥಳ ಬಿಂಬಿತವಾಗುತ್ತದೆ. ಹೌದು, ಇದು ಅಲೌಕಿಕವಾದ ಸ್ಥಳ ಎಂಬುದನ್ನು ಎಲ್ಲರೂ ಒಪ್ಪಿಕೊಳ್ಳಲೇಬೇಕಾದಂಥ ಸಂಗತಿ. ಇಷ್ಟೊಂದು ಮುಂದುವರಿದ ಆಧುನಿಕ ಉಪಕರಣಗಳಿದ್ದರೂ ಸಹ ಈ ಸ್ಥಳದ ಇರುವಿಕೆಯನ್ನು ಭೂಮಿಯ ಮೇಲೆ ಪತ್ತೆ ಹಚ್ಚುವುದಕ್ಕೆ ಯಾವ ಉಪಗ್ರಹದಿಂದಲೂ ಕೂಡ ಸಾಧ್ಯವಾಗಿಲ್ಲ. ಮುಂದೆಯೂ ಕೂಡ ಅದು ಸಾಧ್ಯವಿಲ್ಲದ ಮಾತು. ರಷ್ಯಾದ ಲೇಖಕಿ ಹೆಲೀನಾ ಅವರು ಕೂಡ ತಮ್ಮ ಸೀಕ್ರೆಟ್ ಆಫ್ ಡಾಕ್ಟರಿನ್ ಎಂಬ ಪುಸ್ತಕದಲ್ಲಿ ಹಿಮಾಲಯ ಪರ್ವತದಲ್ಲಿ ಇಪ್ಪತ್ತರಿಂದ ಇಪ್ಪತ್ತು ಐದು ಅಡಿ ಎತ್ತರವಿರುವ ದ್ವಾಪರ ಯುಗದ ಮನುಷ್ಯರನ್ನು ನೋಡಿರುವುದಾಗಿ ಉಲ್ಲೇಖಿಸಿದ್ದಾರೆ. ಈ ಜಾಗದ ವರ್ಣನೆ ನಮಗೆ ವೇದ ಪುರಾಣಗಳಲ್ಲಿ ಸಿಗುತ್ತದೆ. ರಾಮಾಯಣದಲ್ಲಿ ಈ ಜಾಗದ ಉಲ್ಲೇಖವಿದೆ. ಅದು ಯಾವ ಸಂದರ್ಭದಲ್ಲೆಂದರೆ, ರಾಮ ಲಕ್ಷ್ಮಣರ ಗುರು ಇನ್ನೂ ಹೆಚ್ಚಿನ ವಿದ್ಯಾರ್ಜನೆಗಾಗಿ ರಾಮ ಲಕ್ಷ್ಮಣರನ್ನು ಬುದ್ಧಾಶ್ರಮ ಅಂದರೆ ಇದೇ ಸಂಬಾಲ ಸ್ಥಳಕ್ಕೆ ಹೋಗಲು ತಿಳಿಸುತ್ತಾರೆ. ರಾಮಾಯಣದಲ್ಲಿ ಇನ್ನೊಂದು ಬಾರಿ ಈ ಸ್ಥಳದ ಉಲ್ಲೇಖವಾಗುತ್ತದೆ. ಅದು ಯಾವ ಸಂದರ್ಭವೆಂದರೆ ರಾಮ ರಾವಣ ಯುದ್ಧದಲ್ಲಿ. ಹೌದು, ಈ ಯುದ್ಧದಲ್ಲಿ ಲಕ್ಷ್ಮಣನು ಘಾಸಿಗೊಂಡು ಬಿದ್ದಾಗ ವೈದ್ಯರು ಹನುಮಂತನಿಗೆ ಏನು ಹೇಳುತ್ತಾರೆಂದರೆ, ಹಿಮಾಲಯ ಪರ್ವತದಲ್ಲಿ ಒಂದು ಸ್ಥಳವಿದೆ, ಅದು ಔಷಧಿ ಸಸ್ಯಗಳಿಂದ ಸಮೃದ್ಧವಾಗಿದೆ, ಅಲ್ಲಿ ಸಂಜೀವಿನಿ ಸಸ್ಯ ಕೂಡ ಇದೆ. ಆ ಸ್ಥಳ ಪ್ರಕಾಶಮಾನವಾಗಿ ಹೊಳೆಯುತ್ತಿರುತ್ತದೆ. ಆ ಸ್ಥಳವನ್ನು ದೇವತೆಗಳು ಕಾವಲು ಕಾಯುತ್ತಿರುತ್ತಾರೆ. ಅಲ್ಲಿಂದ ನೀನು ಸಂಜೀವಿನಿ ಸಸ್ಯವನ್ನು ತೆಗೆದುಕೊಂಡು ಬರಬೇಕು ಎಂದು ಹೇಳುತ್ತಾರೆ. ಆ ಸ್ಥಳ ಬೇರೆ ಯಾವುದೂ ಅಲ್ಲ, ಅದುವೇ ಸಂಬಾಲ. ಅಲ್ಲಿಂದಲೇ ಹನುಮಂತ ಲಕ್ಷ್ಮಣನನ್ನು ಬದುಕಿಸಲು ಸಂಜೀವಿನಿ ಸಸ್ಯವನ್ನು ತೆಗೆದುಕೊಂಡು ಹೋಗಿದ್ದು. ಮಹಾಭಾರತದಲ್ಲಿ ಕೂಡ ಈ ಸ್ಥಳದ ಬಗ್ಗೆ ಉಲ್ಲೇಖವಿದೆ. ಅದು ಯಾವ ಸಂದರ್ಭವೆಂದರೆ, ಶ್ರೀಕೃಷ್ಣನು ಮಹಾಭಾರತದ ಕೊನೆಯಲ್ಲಿ ಪಾಂಡವರಿಗೆ, ನಿಮಗೆ ಸ್ವರ್ಗದ ದಾರಿ ಹಿಮಾಲಯ ಪರ್ವತ ಪ್ರದೇಶದಲ್ಲಿರುವ ಸಂಬಾಲ ಎಂಬ ಸ್ಥಳದಲ್ಲಿ ಸಿಗುತ್ತದೆ, ಆ ಸ್ಥಳದ ಮೂಲಕ ನೀವು ಸ್ವರ್ಗವನ್ನು ತಲುಪಬಹುದು ಎಂದು ಹೇಳುತ್ತಾನೆ. ಜರ್ಮನಿಯ ಹಿಟ್ಲರ್ ಅಲ್ಟಿಮಾ ತುಲೆ ಎಂಬ ಒಂದು ತಂಡವನ್ನು ರಚನೆ ಮಾಡಿದ್ದನು. ಈ ತಂಡದ ಮುಖ್ಯ ಉದ್ದೇಶ ಜಗತ್ತಿನಲ್ಲಿ ಅಡಗಿರುವ ಇಂತಹ ರಹಸ್ಯ ಸ್ಥಳವನ್ನು ಶೋಧಿಸುವುದು. ಹಿಟ್ಲರ್ನ ಈ ತಂಡ ಭಾರತದ ಈ ಸ್ಥಳವನ್ನು ಅನ್ವೇಷಿಸಲು ಬಹಳ ಪ್ರಯತ್ನಪಟ್ಟಿತು. ಆದರೆ ಅದರಲ್ಲಿ ಅದು ವಿಫಲಗೊಂಡಿತು. ಯಾಕೆಂದರೆ ಪ್ರಪಂಚದ ಯಾವ ಬಾಹ್ಯಶಕ್ತಿಯನ್ನು ಕೂಡ ಇಲ್ಲಿ ಉಪಯೋಗ ಮಾಡಲಿಕ್ಕೆ ಸಾಧ್ಯವಿಲ್ಲ. ಪ್ರಪಂಚದ ಎಲ್ಲ ಬಾಹ್ಯಶಕ್ತಿಗಳು ಇಲ್ಲಿ ವಿಫಲಗೊಳ್ಳುತ್ತವೆ. ಭಗವಾನ್ ಬುದ್ಧನು ತನ್ನ ಕೊನೆಯ ದಿನಗಳಲ್ಲಿ ಸಮಯ ಚಕ್ರವನ್ನು ಬಹಳ ಚೆನ್ನಾಗಿ ಬಲ್ಲವನಾಗಿದ್ದನು. ಅವನು ಈ ಜಾಗದ ಬಗ್ಗೆ ಬಹಳ ಜನರಿಗೆ ಹೇಳಿದ್ದನು. ಆದ್ದರಿಂದ ಈ ಜಾಗದ ಹೆಸರು ಸಂಬಾಲ ಎಂದಾಯಿತು. ಸಂಬಾಲ ಎಂದರೆ ಖುಷಿಯ ಸ್ತೋತ್ರ ಎಂದರ್ಥ. ಹಿಮಾಲಯದಲ್ಲಿರುವ ಸಂಬಾಲ ಸ್ಥಳ ಎಂಟು ದಳದ ಕಮಲದ ಆಕಾರದಲ್ಲಿದೆ. ಇಲ್ಲಿ ಯಾವುದೇ ತರಹದ ಮೋಹ, ದುಃಖ, ಅಸೂಯೆ, ನೋವಿನಿಂದ ಕೂಡಿದ ಜನಗಳು ಇಲ್ಲ.
ನಮ್ಮ ಪುರಾಣದಲ್ಲಿ ಈ ಸ್ಥಳವನ್ನು ವಿಶ್ವಕರ್ಮ ನಿರ್ಮಿಸಿದರೆಂದು ಉಲ್ಲೇಖವಿದೆ. ಈ ಸ್ಥಳಕ್ಕೆ ಸಿದ್ಧಿಯನ್ನು ಪಡೆದ ನಂತರವಷ್ಟೇ ಪ್ರವೇಶಿಸಲು ಸಾಧ್ಯ. ಭಗವಾನ್ ಕಲ್ಕಿಯ ಜನ್ಮಸ್ಥಳವಾಗುವ ಈ ಸ್ಥಳಕ್ಕೆ ಅಷ್ಟು ಸುಲಭವಾಗಿ ಪ್ರವೇಶಿಸಲು ಸಾಧ್ಯವೇ? ಹೌದು ಗೆಳೆಯರೇ, ಭವಿಷ್ಯ ಪುರಾಣವನ್ನು ನಾವು ಓದಿದಾಗ ಗೊತ್ತಾಗುವುದೇನೆಂದರೆ ಕಲಿಯುಗದ ಅಂತ್ಯದಲ್ಲಿ ಭಗವಾನ್ ಕಲ್ಕಿಯ ಜನ್ಮವಾಗುವ ಸ್ಥಳದ ಹೆಸರು ಸಂಬಾಲ ಆಗಿರುತ್ತದೆ. ಆದರೆ ಕೆಲವರು ಮಧ್ಯಪ್ರದೇಶದಲ್ಲಿರುವ ಸಂಬಲ್ ಗ್ರಾಮ ಎಂದು ಹೇಳುತ್ತಾರೆ. ಆದರೆ ಅದು ಕಲ್ಕಿಯ ಜನ್ಮಸ್ಥಳವಲ್ಲ. ಜಗತ್ತಿನಲ್ಲಿ ಒಂದೇ ಒಂದು ಅದೃಶ್ಯವಾದ ಈ ಮಾಯಾನಗರಿಯಲ್ಲಿ ಭಗವಾನ್ ಕಲ್ಕಿಯ ಜನ್ಮವಾಗುತ್ತದೆ. ಅದುವೇ ಸಂಬಾಲ ಅಥವಾ ಸಂಗ್ರೀಲಾ. ನೋಡಿದಿರಲ್ಲ ಗೆಳೆಯರೇ, ಎಷ್ಟು ಆಸಕ್ತಿಕರವಾಗಿದ್ದವು ಭಗವಾನ್ ಕಲ್ಕಿ ಹುಟ್ಟಿ ಬರುವ ಸ್ಥಳದ ಸಂಗತಿಗಳು. ನಾನು ಮುಂದೆ ಇಂಥದೇ ಸ್ವಾರಸ್ಯಕರವಾದ ವಿಷಯದೊಂದಿಗೆ ಮುಂಬರುವ ಸಂಚಿಕೆಯಲ್ಲಿ ಬರುತ್ತೇನೆ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತುವುದರ ಮೂಲಕ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.